ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾಕ್ಷಿ ಕಾರಲ್ಲಿ ಹೋಗ್ತಿರುವಾಗ ಕನ್ನಿಕಾ ಏನಾಯಿತು, ಯಾಕೆ ಕೋಪ ಮಾಡ್ಕೊಂಡಿದ್ಯಾ ಅಂತಾರೆ. ಕೋಪ ಮಾಡ್ಕೊಳ್ದೆ ಇನ್ನೇನು ಮಾಡಲಿ ಅತ್ತೆ, ಹಾಲ್ ಚೇಂಜ್ ಮಾಡಿದ್ದೆ ಅವರಿಗೆ ಖರ್ಚು ಜಾಸ್ತಿ ಆಗಲಿ ಅಂತ, ಈಗ ನೋಡಿದರೆ ನಾವೇ ಎಲ್ಲ ಮಾಡ್ತೀವಿ ಅಂತ ಬಂದಿದ್ದೀರಲ್ಲ, ಯಾಕೆ ಹೀಗೆ ಮಾಡ್ತಿದ್ದೀರಾ ಅತ್ತೆ, ನನಗೊಂದು ಅರ್ಥ ಆಗ್ತಿಲ್ಲ ಅಂತಾಳೆ ಕನಿಕಾ. ಕನಿಕಾ, ಭಾಗ್ಯಂಗೆ ಅದಕ್ಕಿಂತ ಜಾಸ್ತಿ ನೋವು ಕೊಡೋ ಪ್ಲ್ಯಾನ್ ನನ್ನ ಹತ್ರ ಇರಬೇಕಾದ್ರೆ ನಾನು ಯಾಕೆ ಆ ಸಿಂಪಲ್ ಪ್ಲ್ಯಾನ್ ಫಾಲೋ ಮಾಡಲಿ ಅಂತಾರೆ ಮೀನಾಕ್ಷಿ. ಅವಳು ಜಾಸ್ತಿ ಖರ್ಚು ಮಾಡೋಕ್ಕೆ ಒದ್ದಾಡಬೇಕು ಅನ್ನೋದೇ ನಮ್ಮ ಪ್ಲ್ಯಾನ್ ಅಲ್ವಾ ಅಂತಾಳೆ Kanika. No Kanika, plan change ಆಗಿದೆ. ಈ ಮದುವೆ ನಾವು ಮಾಡ್ತೀವಿ ಅನ್ನೋದು ಎಷ್ಟು ನಿಜನೋ ಅದನ್ನು ಒಪ್ಕೊಂಡು ಕ್ಷಣದಿಂದ ಭಾಗ್ಯನಿಗೆ ಒಳಗೊಳಗಡೆ ಎಷ್ಟು ನೋವು ಅನುಭವಿಸ್ತಾಳೆ ಅಷ್ಟೇ ನಿಜ ಅಂತಾರೆ ಮೀನಾಕ್ಷಿ. ಅತ್ತೆ ನನಗೊಂದು ಅರ್ಥ ಆಗ್ತಿಲ್ಲ, ಬಿಡಿಸಿ ಹೇಳ್ತೀರಾ ಅಂತಾಳೆ ಕನಿಕಾ. ಭಾಗ್ಯ ಆವಾಗಲೇ ಹೇಳಿದ್ಲಲ್ಲ ಪೂಜನ್ ಮದುವೆ ಮಾಡೋದು ಅವಳ ಕನಸು ಅಂತ, ಆ ಕನಸಿಗೆ ಕಲ್ಲು ಹಾಕಿದರೆ ನನ್ಸು ಹೇಗೆ ಮಾಡ್ಕೋತಾಳೆ, ಅವಳಿಗೆ ಕಷ್ಟ ಆಗಲಿ ಅಂತ ಏನೇನೋ ಚಾಲೆಂಜ್ ಕೊಡ್ತಿದ್ದೆ, ಅದರಲ್ಲಿ ಎಲ್ಲ ಗೆಲ್ತಿದ್ಲು. ಯೋಚನೆ ಮಾಡಿದಾಗ ಗೊತ್ತಾಯಿತು ಅವಳು ದೊಡ್ಡ ಇಮೋಷ್ನಲ್ ಫೂಲ್ ಅಂತ, ಅದಕ್ಕೆ ಅವಳ ಇಮೋಷನ್ಸ್ ಜೊತೆ ಆಟ ಆಡ್ತೀನಿ ಅಂತಾರೆ ಮೀನಾಕ್ಷಿ. ಬಟ್ ಇದು ವರ್ಕ್ ಆಗುತ್ತಾ ಅತ್ತೆ ಅಂತಾಳೆ ಕನಿಕಾ. ಖಂಡಿತ ಆಗುತ್ತೆ, ಸ್ವಂತ ತಂಗಿ ಮದುವೆಯಲ್ಲಿ ಅವಳನ್ನೇ ಹೊರಗಿನವ್ರ ಥರ ಇದ್ದು ನಾವೇ ಎಲ್ಲ ನಿರ್ಧಾರ ತಗೊಂಡ್ರೆ ಆ ಸ್ವಾಭಿಮಾನಿ ಭಾಗ್ಯ ಏನು ಮಾಡ್ತಾಳೆ ಅಂತಾಳೆ ಮೀನಾಕ್ಷಿ. ವಾವ್ ಅತ್ತೆ, ನಿಮ್ಮ ಪ್ಲ್ಯಾನ್ ಸೂಪರ್ ಆಗಿದೆ ಅಂತಾಳೆ ಕನಿಕಾ. ನೋಡ್ತಾ ಇರು ಕನಿಕಾ, ಭಾಗ್ಯಂಗೆ ಇದು ತನ್ನ ತಂಗಿ ಮದುವೆನೇ ಅನ್ನಿಸ್ಬಾರ್ದು, ಹಾಗೆ ಮಾಡ್ತೀನಿ. ಅವಳನ್ನು ಎಲ್ಲ ಕೆಲಸದಿಂದ ಆಚೆ ಇಟ್ಟು ಇಮೋಷ್ನಲಿ ಅವಳನ್ನ ಬ್ರೇಕ್ ಡೌನ್ ಆಗೋ ಥರ ಮಾಡ್ತೀನಿ. ಅವಳಾಗ ಅವಳೇ ಮದುವೆ ನಿಲ್ಲಿಸ್ತಾಳೆ ಅಂತ ಯಾರಿಗೋ ಕಾಲ್ ಮಾಡಿ, ನಾನು ಮೀನಾಕ್ಷಿ ಕಾಮತ್, ಮದುವೆ ಕೆಲಸ ಎಲ್ಲ ಈಗಲಿಂದ ಶುರು ಮಾಡಿ ಅಂತ ಮೀನಾಕ್ಷಿ ಕಾಲ್ ಕಟ್ ಮಾಡ್ತಾರೆ. ಈಚೆ ಭಾಗ್ಯ ಫೋನಲ್ಲಿ, ಅದೇ ನನ್ನ ತಂಗಿ ಮದುವೆಗೆ ಅಡುಗೆ ಕೆಲಸಕ್ಕೆಲ್ಲ ಸಹಾಯಕ್ಕೆ ಬೇಕು ಅಂತ ಹೇಳಿದ್ನಲ್ಲ, ತುಂಬ ಜನ ಬರ್ತಾರೆ, ಹೌದೌದು thank you so much ಅಂತ ಕಾಲ್ ಕಟ್ ಮಾಡಿ, ಅತ್ತೆ ಒಂದಿಷ್ಟು ಜನಕ್ಕೆ ಅಡುಗೆ ಕೆಲಸಕ್ಕೆ ಬರೋಕೆ ಹೇಳಿದ್ದೆ ಅಂತಾಳೆ ಭಾಗ್ಯ. ಎಲ್ಲ ಒಳ್ಳೆಯದಾಯಿತು ನೋಡು ಅಂತಾರೆ ಕುಸುಮ. ಆಗ ಧರ್ಮರಾಜ್ ಬಂದು, ಏನು ಮಗಳೇ ವೆಡ್ಡಿಂಗ್ ವೆನ್ಯೂ ಹೀಗಾಯಿತು, ನನಗೂ ಗೊತ್ತಿರಲಿಲ್ಲ, ಬೀಗರು ಫೋನ್ ಮಾಡಿದಾಗಲೇ ಗೊತ್ತಾಗಿದ್ದು, ಏನು ಮಾಡೋದು ಮಗಳೇ ಅಂತಾರೆ. ಏನು ಮಾಡೋದು ಅಂದರೆ ಮದುವೆ ಮಾಡಿಸೋದು ಅಷ್ಟೇ ಅಂತಾರೆ ಸುನಂದ. ಮದುವೆ ಮಾಡಿಸೋದು ಅಂದರೆ ಮದುವೆಗೆ ಎಷ್ಟು ಖರ್ಚಾಗತ್ತೆ ಗೊತ್ತಾ ಅಂತಾರೆ ವಿಠಲ್ಮೂರ್ತಿ. ಮದುವೆ ಖರ್ಚು ಬಗ್ಗೆ ನೀವ್ಯಾಕೆ ಯೋಚನೆ ಮಾಡ್ತೀರಾ, ಅದೆಲ್ಲ ಬೀಗರು ನೋಡ್ಕೋತಾರೆ ಬಿಡಿ ಅಂತಾರೆ ಸುನಂದ. ಎಲ್ಲ ಅವ್ರು ನೋಡ್ಕೋತಾರ ಅಂತಾರೆ ವಿಠಲ. ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂದರು, ಅದೆಲ್ಲ ನಮ್ಮ ಕೈಲಿ ಎಲ್ಲಿ ಮಾಡೋಕ್ಕಾಗುತ್ತೆ, ಭಾಗ್ಯಂಗೆ ಸುಮ್ಮನೆ ಹೊರೆ ಆಗುತ್ತೆ ಅಂತ ನಾವೇ ಹ್ಞೂ ಅಂತ ಒಪ್ಕೊಂಡೆ ಅಂತಾರೆ ಸುನಂದ. ಭಾಗ್ಯ ಭಾಗ್ಯ ನೀನಾದರೂ ಸ್ವಲ್ಪ ಹೇಳಬಾರ್ದಾ ಅಂತಾರೆ ವಿಠಲ್ಮೂರ್ತಿ. ನಾನು ಬೇಡ ಅಂತಲೇ ಹೇಳಿದೆ ಅಪ್ಪ, ಆದರೆ ಅಮ್ಮ ಅಷ್ಟರಲ್ಲಿ ಒಪ್ಕೊಂಡ್ಬಿಟ್ಲು ಅಂತಾಳೆ ಭಾಗ್ಯ. ಸುನಂದ ಯಾಕೆ ಹೀಗೆ ಮಾಡಿದೆ, ನಮ್ಮ ಮಗಳ ಮದುವೆ ಮಾಡೋದು ನಮ್ಮ ಧರ್ಮ ಅಲ್ವಾ ಅಂತಾರೆ ವಿಠಲ್ಮೂರ್ತಿ. ಅವ್ರು ಕೇಳಿರೋ ಥರ ಅದ್ಧೂರಿಯಾಗಿ ನಮ್ಮ ಹತ್ರ ಮಾಡೋಕ್ಕಾಗುತ್ತಾ, ಅದು ಅಷ್ಟು ದೊಡ್ಡ ಹಾಲ್ನಲ್ಲಿ? ನಾವು ಜೀವನ ಪೂರ್ತಿ ದುಡಿದ್ರೂ ಅಷ್ಟು ಅದ್ಧೂರಿಯಾಗಿ ಮಾಡೋಕ್ಕೆ ಖಂಡಿತ ಸಾಧ್ಯ ಇಲ್ಲ, ಅದಕ್ಕೆ ಸುಮ್ಮನಿರಿ, ಅವರಾಗೆ ಬಂದು ಮದುವೆ ಮಾಡ್ತೀವಿ ಅಂದರು ಒಪ್ಕೊಂಡೆ ಅಂತಾರೆ ಸುನಂದ. ಹಾಗಲ್ಲ ಸುನಂದ ಅಂತಾರೆ ವಿಠಲ್ಮೂರ್ತಿ, ನೀವೇನು ಹೇಳಬೇಡಿ, ನಾನು ಸರಿಯಾದ ನಿರ್ಧಾರನೇ ಮಾಡಿದ್ದೀನಿ, ಸುಮ್ಮನೆ ಇದ್ಬಿಡಿ ಅಂತಾರೆ ಸುನಂದ. ಸರಿ, ಈಗ ಅದರ ಬಗ್ಗೆ ಮಾತಾಡಿ ಜಗಳ ದೊಡ್ಡದು ಮಾಡೋದು ಬೇಡ ಅಂತಾರೆ ಕುಸುಮ. ಅತ್ತೆ ಮಾವ, ನಿಮ್ಮನ್ನು ಒಂದು ಮಾತು ಕೇಳಬೇಕಿತ್ತು, ಮದುವೆಗೆ ಅವರನ್ನು ಕರೀಲ್ಲ ಅಂತಾಳೆ ಭಾಗ್ಯ. ಅವರು ಅಂದರೆ ಯಾರು ಭಾಗ್ಯ ಅಂತಾರೆ ಕುಸುಮ. ಅದೇ ಅತ್ತೆ, ನಿಮ್ಮ ಮಗ ಅಂತಾಳೆ ಭಾಗ್ಯ. ನೋಡು, ಈ ಮದುವೆಗೆ ಅವನು ಬರೋದು ಬೇಡ. ನೀನೇನಾದರೂ ಅವನ್ನ ಕರೆಯೋಣ ಅಂತ ಯೋಚನೆ ಮಾಡ್ತಿದ್ರೆ ಆ ಯೋಚನೆನ ನಿನ್ನ ತಲೆಯಿಂದ ತೆಗೆದು ಹಾಕ್ಬಿಡು. ಆ ಮನೆ ಹಾಳ ಈ ಮದುವೆಗೆ ಬರೋದು ಬೇಡ ಅಂತಾರೆ ಕುಸುಮ. ಅಲ್ಲ ಅತ್ತೆ, ಮದುವೆಗೆ ಕರೀಲಿಲ್ಲ ಅನ್ನೋ ಕೋಪಕ್ಕೆ ಅಲ್ಲಿ ಬಂದು ಗಲಾಟೆ ಏನಾದರೂ ಮಾಡಿದರೆ ಅಂತಾಳೆ ಭಾಗ್ಯ. ಹಾಗಂತ ಅವನ್ನ ಕರೆದು ಸಮಸ್ಯೆನ ಮೈ ಮೇಲೆ ಎಳ್ಕೊಳ್ಳೋಕ್ಕಾಗತ್ತಾ ಮಗಳೇ? ನೋಡು ಮಗಳೇ, ನಾವು ಯಾರೂ ಬೇಡ ಅಂತ ಶ್ರೇಷ್ಠನ ಜೊತೆ ಹೋದವನು ಅವನು. ಅಂಥ ಅಯೋಗ್ಯನ ನಾವು ಕರಿಬೇಕಾ ಹೇಳು ಮದುವೆಗೆ? ಅವನ ಅವಶ್ಯಕತೆ ಇಲ್ಲ ಅಂತಾರೆ ಧರ್ಮರಾಜ್. ಅವನ ಮದುವೆಗೆ ಕರೆಯೋದು ಬೇಡ. ಇವಾಗ ಏನೇನು ಕೆಲಸ ಆಗಬೇಕು ಅದ್ರ ಬಗ್ಗೆ ಯೋಚನೆ ಮಾಡು. ಚಪ್ರ ಹಾಕೋಕ್ಕೆ ಹೇಳ್ತೀನಂದ್ಯಲ್ಲ, ಏನಾಯಿತು ಅದು ನೋಡು ಅಂತಾರೆ ಕುಸುಮ. ಪಕ್ಕದ ಮನೆ ಸುಮತಿ ಅಕ್ಕ ಫ್ರೀ ಆದಮೇಲೆ ಬಂದು ಕರಿ ಅಂತ ಹೇಳಿದರು, ನಾನು ಕರೆಯೋದು ಮರ್ತೆ ಅಂತಾಳೆ ಭಾಗ್ಯ. ಹೋಗೋಗು, ಮೊದಲು ಚಪ್ರದ ಕೆಲಸ ಏನಾಯ್ತು ನೋಡು ಹೋಗು ಅಂತಾರೆ ಕುಸುಮ. ಸರಿ, ನಮ್ಮ ಪೂಜನ್ ಮದುವೆಯಲ್ಲಿ ಎಲ್ಲ ಕೆಲಸನೂ ನಾನೇ ಮುಂದೆ ನಿಂತು ಮಾಡಬೇಕು ಅತ್ತೆ ಅಂತಾಳೆ ಭಾಗ್ಯ. ಅದಕ್ಕೆ ಹೇಳ್ತಿರೋದು ಬೇಗ ಬೇಗ ಕೆಲಸ ಮಾಡು ಅಂತ, ಹೋಗು ಅಂತಾರೆ ಕುಸುಮ. ಭಾಗ್ಯ ಹೋಗ್ತಾಳೆ. ಈಚೆ ಡೆಕೋರೇಷನ್ನವರು ಸುನಂದ ಮನೆ ಹತ್ರ ಬಂದು, ಮೀನಾಕ್ಷಿ ಮೇಡಮ್ ಕಳಿಸಿರೋ ಲೊಕೇಶನ್ ಇಲ್ಲೇ ತೋರಿಸ್ತಿದೆ, ಇದೇ ಮನೇನ ಕೇಳಿ ಅಂತಾನೆ. ಆಗ ಸುನಂದ ಬಂದು ಯಾರು ನೀವು ಅಂತಾರೆ. ಭಾಗ್ಯ ಮೇಡಮ್ ಮನೇನ ಇದು ಅಂತಾರೆ. ಹೌದು ಅಂತಾರೆ ಸುನಂದ. ಮೀನಾಕ್ಷಿ ಮೇಡಮ್ ಕಳಿಸಿದ್ದು ಡೆಕೋರೇಟ್ ಮಾಡೋಕ್ಕೆ ಅಂದರೆ ಚಪ್ರ ಹಾಕೋಕ್ಕೆ ಅಂತಾರೆ. ಹೌದು, ಇದೇ ಮನೆ, ಬನ್ನಿ ಬನ್ನಿ ಒಳಗೆ ಬನ್ನಿ ಕೂತ್ಕೊಳ್ಳಿ ಅಂತಾರೆ ಸುನಂದ. ಆಗ ಎಲ್ಲರೂ ಬಂದು ಕೂತ್ಕೋತಾರೆ. ಅಮ್ಮ, ಚಪ್ರ ಹಾಕೋಕ್ಕೆ ಪಕ್ಕದ ಮನೆಯವ್ರು ಬರ್ತೀನಿ ಅಂತ ಭಾಗ್ಯ ಹೇಳ್ತಾ ಅಲ್ಲಿರೋರನ್ನು ನೋಡಿ ಸುಮ್ಮನಾಗ್ತಾಳೆ. ಮೇಡಮ್, ಚಪ್ರ ಹಾಕೋಕ್ಕೆ ಯಾರಿಗೂ ಹೇಳೋದು ಬೇಡ, ಎಲ್ಲ ನಾವು ನೋಡ್ಕೋತೀವಿ ಅಂತಾರೆ ಅವರು. ಅಲ್ಲ, ನೀವು ಯಾಕೆ ಅಂತಾಳೆ ಭಾಗ್ಯ. ಎಲ್ಲ ನಾವು ನೋಡ್ಕೋತೀವಿ, ಮೀನಾಕ್ಷಿ ಮೇಡಮ್ ಎಲ್ಲ ಹೇಳಿದ್ದಾರೆ, ಚಪ್ರದಿಂದ ಮಂಟಪದವರೆಗೂ ಎಲ್ಲ ನಮ್ಮ ಟೀಮ್ ನೋಡ್ಕೊಳ್ಳುತ್ತೆ ಅಂತಾರೆ ಅವರು. ಆಗ ಭಾಗ್ಯ ಬೇಜಾರಿಂದ ನೋಡ್ತಾಳೆ. ಎಲ್ಲನೂ ಕಾಮತ್ ಮನೆಯವರು ಸ್ಟ್ಯಾಂಡರ್ಡ್ಗೆ ತಕ್ಕನಾಗೆ ಆಗಬೇಕು ಅಂತ ಮೀನಾಕ್ಷಿ ಮೇಡಮ್ ಹೇಳಿದ್ದಾರೆ ಅಂತ ಹೇಳಿ ಮೀನಾಕ್ಷಿಗೆ ಕಾಲ್ ಮಾಡಿ, ಮೇಡಮ್ ನಾವು ಬಂದಿದ್ದೀವಿ, ಕೆಲಸ ಶುರು ಮಾಡಿದ್ದೀವಿ ಅಂತಾರೆ. ಈಚೆ ಡೆಕೋರೇಷನ್ ಎಲ್ಲ ಮಾಡ್ತಾ ಇರ್ತಾರೆ. ಭಾಗ್ಯ ಬಂದು ಅದನ್ನೆಲ್ಲ ನೋಡ್ತಾಳೆ. ಸರ್, ಇನ್ನೊಂಚೂರು ಮೇಲೆ ಹೋಗಿದ್ದಿದ್ರೆ ಚೆನ್ನಾಗಿರೋದಿದು ಅಂತಾಳೆ. ಹಾಗೆಲ್ಲ ಮಾಡೋದಕ್ಕಾಗಲ್ಲ ಮೇಡಮ್, ನಮ್ಮ ಪ್ಲ್ಯಾನ್ ಬೇರೆಯೇ ಇದೆ, ಪ್ಲೀಸ್ ಅಂತಾನೆ ಅವನು. ಪೂಜನ್ ಮದುವೆಲಿ ಎಲ್ಲನೂ ನಾನೇ ಮುಂದೆ ನಿಂತು ಮಾಡಬೇಕು ಅಂತಿದ್ದೆ, ಆದರೆ ಈಗ ನೋಡಿದರೆ ಬೇರೆಯೇ ಆಗ್ತಿದೆ. ಮನೆ ಮದುವೆ ಅಂದಮೇಲೆ ನಾವು ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ರೇ ಚೆಂದ ಅಲ್ವಾ? ಏನೂ ಇಲ್ಲದೆ ಸುಮ್ಮನೆ ನಿಂತಿದ್ದರೆ ಬೇರೆಯವ್ರ ಮನೆ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಅನಿಸುತ್ತೆ.
ಬಾಗಿಲಿಗೆಲ್ಲ ಹೂವನ್ನೇ ಹಾಕಿಲ್ಲ, ನಾನು ಹಾಕ್ತೀನಿ ಅಂತ ಭಾಗ್ಯ ಹೂ ತಂದು ಹಾಕುವಾಗ ಅವನು ಬಂದು, ಮೇಡಮ್ ಹೇಳಿದ್ನಲ್ಲ ನಾನು ಪ್ಲ್ಯಾನ್ ಪ್ರಕಾರನೇ ಮಾಡ್ತೀನಿ ಅಂತ, ಎಲ್ಲ ನಾವು ನೋಡ್ಕೋತೀವಿ ಬಿಡಿ ಮೇಡಮ್, ಈ ಥರ ಹೂವು ಹಾಕಿದರೆ ಸ್ಟ್ಯಾಂಡರ್ಡಾಗಿ ಕಾಣಿಸಲ್ಲ ಮೇಡಮ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನೀವೇನೂ ಮಾಡಬೇಡಿ, ನಾವೆಲ್ಲ ಮಾಡ್ತೀವಿ ಅಂತ ಆ ಹೂವನ್ನೆಲ್ಲ ತೆಗೆದು ಹಾಕ್ತಾನೆ. ಭಾಗ್ಯ ಬೇಜಾರಿಂದ ಅಳ್ತಾ ಕಣ್ಣೀರನ್ನು ಒರೆಸ್ಕೋತಾಳೆ. ಈಚೆ ಮದುವೆ ಹಾಲ್ನಲ್ಲಿ ಎಲ್ಲನೂ ರೆಡಿಯಾಗಿರುತ್ತೆ. ಪೂಜಾ ಹಾಗೂ ಮನೆಯವರೆಲ್ಲ ಮದುವೆ ಹಾಲ್ಗೆ ಕಾರಿನಲ್ಲಿ ಬಂದು ಇಳಿತಾರೆ. ಅಲ್ಲಿನ ಡೆಕೋರೇಷನ್ ಎಲ್ಲ ನೋಡಿ ಖುಷಿ ಆಗ್ತಾರೆ. ಏಯ್ ಭಾಗ್ಯ, ಏನೇ ಇದು, ಅರಮನೆ ಇದ್ದಂಗಿದೆ, ಬೀಗರು ಅವರ ಅಂತಸ್ತಿಗೆ ತಕ್ಕನಾಗೆ ಮಾಡಿದ್ದಾರೆ ಕಣೆ, ಇದನ್ನೆಲ್ಲ ನಾವು ಜೀವನ ಪೂರ್ತಿ ದುಡಿದ್ರು ಇಂಥ ಜಾಗದಲ್ಲಿ ಅದ್ಧೂರಿಯಾಗಿ ಅಂತೂ ಮಾಡೋಕ್ಕಾಗಲ್ಲ ಕಣೆ, ಮದುವೆ ಅವರೇ ಮಾಡ್ತೀನಿ ಅಂತ ಒಪ್ಕೊಂಡಿದ್ದು ಒಳ್ಳೇದಾಯಿತು ಕಣೆ ಅಂತಾರೆ. ಯಾಕ್ರಿ ಸುನಂದ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತಾರೆ ಕುಸುಮ. ನಾನೇನು ಇಲ್ಲದೇ ಇರೋದನ್ನೆಲ್ಲ ಹೇಳ್ತಿಲ್ಲ, ಇರೋದನ್ನೇ ಹೇಳ್ತಿದ್ದೀನಿ. ಅವ್ರ ಮದುವೆ ತಾವೇ ಮಾಡ್ಕೊಡ್ತೀವಿ ಅಂದಿದ್ದು ಒಳ್ಳೇದಾಯ್ತಲ್ವಾ, ನಮಗೆ ಭಾಗ್ಯನಿಗೆ ಸ್ವಲ್ಪ ದುಡ್ಡು ಉಳೀತು ಅಂತಾರೆ ಸುನಂದ. ಆಯಿತು, ಇದ್ರ ಬಗ್ಗೆ ಚರ್ಚೆ ಬೇಡ, ಮುಂದಿನ ಕೆಲಸ ತುಂಬ ಬಿದ್ದಿದೆ, ಬನ್ನಿ ಕೆಲಸ ಮಾಡೋಣ, ಎಲ್ಲರೂ ಜೊತೆಯಾಗಿ ಮಾಡಿದರೆ ಕೆಲಸ ಬೇಗ ಬೇಗ ಮುಗಿಯುತ್ತೆ. ಪೂಜಾ ಅವರು ಎಲ್ಲಿದ್ದಾರಂತೆ, ಹೊರಟ್ರಂತ ಕೇಳು ಅಂತಾರೆ ಕುಸುಮ. ಸರಿ ಅತ್ತೆ ಅಂತಾಳೆ ಪೂಜಾ. ಪೂಜಾ ಈಗ ಮಾಡಬೇಡಮ್ಮ, ಅಳಿಯಂದರು ಡ್ರೈವ್ ಮಾಡ್ತಿರ್ಬೋದು, ಅವರೇ ಫೋನ್ ಮಾಡ್ತಾರೆ ಬಿಡು ಭಾಗ್ಯ, ನಮ್ಮ ಕೆಲಸ ಎಲ್ಲ ಬೇಗ ಮುಗಿಸ್ಕೊಳ್ಳೋಣ ಅಂತಾರೆ ಧರ್ಮರಾಜ್. ಸರಿ ಮಾವ ಅಂತಾಳೆ ಭಾಗ್ಯ. ಒಂದು ನಿಮಿಷ ಒಂದು ನಿಮಿಷ, ಇಷ್ಟು ದೊಡ್ಡ ವೆನ್ಯೂನಲ್ಲಿ ಮದುವೆ ಆಗ್ತಿದೆ, ಮೊದಲು ಎಲ್ಲರೂ ಸೆಲ್ಫಿ ತಗೊಳ್ಳೋಣ, ಆಮೇಲೆ ಮುಂದೆ ಹೋಗೋಣ ಬನ್ನಿ ಅಂತ ಸಾನ್ವಿ ಸೆಲ್ಫಿ ತೆಗಿತಾಳೆ. ಆಗ ಡೆಕೋರೇಷನ್ ಅವರು ಬಂದು, ಮೇಡಮ್ ಬನ್ನಿ, ವೆನ್ಯೂ ಫುಲ್ ರೆಡಿಯಾಗಿದೆ, ನೀವು ಬಂದ ತಕ್ಷಣ ತೋರಿಸ್ಬೇಕು ಅಂತ ಮೇಡಮ್ ಹೇಳಿದ್ದಾರೆ ಅಂತಾನೆ. ನಡೀರಿ ನಡೀರಿ ಅಂತ ಎಲ್ಲರೂ ಬರ್ತಾರೆ. ಸುನಂದ ಪಕ್ಕದ ಮನೆಯವರೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟೊಂದು ದುಡ್ಡು ಖರ್ಚು ಮಾಡಿದ್ದಾರೆ ಅಂತೆಲ್ಲ ಡೆಕೋರೇಷನ್ ಬಗ್ಗೆ ಹೇಳ್ತಿರ್ತಾರೆ. ಏನು ಸುನಂದ, ಮದುವೆ ಮನೆಯೆಲ್ಲ ಅಳತೆ ಮಾಡಾಯ್ತಾ, ಎಷ್ಟು ಉದ್ದ ಎಷ್ಟು ಅಗಲ ಅಂತೆಲ್ಲ ಅಂತಾರೆ ಕುಸುಮ. ಭಾಗ್ಯ ಇವರಿಗೆಲ್ಲ ವ್ಯವಸ್ಥೆ ಮಾಡಿದ್ದು ನೋಡಿ ತುಂಬ ಖುಷಿಯಾಗಿದೆ ಕಣೆ ಅಂತಾರೆ ಸುನಂದ. ಹೌದು ಭಾಗ್ಯ, ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಖುಷಿಯಾಯಿತು ಅಂತಾರೆ ಪಕ್ಕದ ಮನೆಯವರು. ಹೌದು ಭಾಗ್ಯ, ಎಲ್ಲನೂ ಅವರೇ ಮುಂದೆ ನಿಂತು ಮಾಡ್ತಿರೋದು ನಮ್ಮೆಲ್ಲರಿಗೂ ತುಂಬ ಖುಷಿಯಾಗಿದೆ ಅಂತಾರೆ. ನಮಗೆ ಉಳ್ಕೊಳ್ಳೋಕ್ಕೆ ಅಂತ ಕೋಣೆ ಕೊಟ್ಟಿದ್ದಾರಲ್ಲ, ಅದು ಎಷ್ಟು ಚೆನ್ನಾಗಿದೆ ಗೊತ್ತಾ ಅಂತಾರೆ ಸುನಂದ. ಆಯಿತು ಹೊಗಳಿ ಸಾಕು, ಈಗ ಶಾಸ್ತ್ರದ ಬಗ್ಗೆ ಸ್ವಲ್ಪ ಗಮನ ಕೊಡೋಣ. ಭಾಗ್ಯ, ಮದುವೆ ಏನಿದ್ರು ನಮ್ಮ ಶಾಸ್ತ್ರ ಸಂಪ್ರದಾಯದ ಪ್ರಕಾರನೇ ನಡಿಬೇಕು, ಅದರಲ್ಲಿ ಯಾವುದೇ ರಾಜಿ ಮಾಡ್ಕೊಳ್ಳೋದು ಬೇಡ ಅಂತಾರೆ ಕುಸುಮ. ಸರಿ ಅತ್ತೆ ಅಂತಾಳೆ ಭಾಗ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.